ವಾಯುದೇವರ ಅಮರ ಪುತ್ರ ಹನುಮಂತ. ಬಾಲಕನಾದ ಹನುಮಂತನ ಹೃದಯದಲ್ಲಿ ಒಂದು ಅಪಾರ ಆಸೆ ಮೂಡುತ್ತದೆ. ಜಗತ್ತಿನಲ್ಲಿ ದೊಡ್ಡ ಜ್ಞಾನಿಯಾಗಬೇಕು. ಅವನ ದೃಢ ಸಂಕಲ್ಪ ಏನು ಗೊತ್ತಾ? ಸೂರ್ಯ ನಾರಾಯಣನನ್ನೇ ಗುರುವಾಗಿ ಸ್ವೀಕರಿಸಬೇಕೆಂಬುದು. ಆ ಚಿಕ್ಕ ಬಾಲಕನು ತಪಸ್ಸು ಪ್ರಾರಂಭಿಸಿದ. ಅವನ ತಪಸ್ಸಿನಿಂದ ಮೆಚ್ಚಿದ ಸೂರ್ಯನಾರಾಯಣ ಪ್ರತ್ಯಕ್ಷನಾದ. ಹನುಮಂತ, ಹೇಳು ಮಗನೇ, ನಿನಗೆ ಏನು ವರ ಬೇಕು? ಅಲ್ಲಿ ಹನುಮಂತನ ಉತ್ತರವೇನಿತ್ತು ಗೊತ್ತಾ? ನನಗೆ ಧನ, ಬಲ, ಸಿಂಹಾಸನ ಯಾವುದೂ ಬೇಡ. ನನಗೆ ಬೇಕಾದ್ದು ಒಂದೇ ಜ್ಞಾನ. ಅದೇ ಹನುಮಂತನನ್ನು ಜ್ಞಾನ ಸಾಗರನನ್ನಾಗಿ ಮಾಡಿದ ಕ್ಷಣ. ಬಾಲ ಹನುಮಂತನು ಸೂರ್ಯನ ಮುಂದೆ ವಿನಂತಿಸಿದನು, ನೀವು ನನ್ನ ಗುರುಗಳಾಗಿ ನನಗೆ ಪಾಠ ಹೇಳಬೇಕು. ಆಗ ಸೂರ್ಯನಾರಾಯಣ ಮೃದುವಾಗಿ ನುಡಿದನು, ನೋಡು ಮಗು, ನನಗೆ ದಿನವಿಡೀ ಕೆಲಸವಿದೆ. ನಾನು ಇಡೀ ಜಗತ್ತಿಗೆ ಬೆಳಕನ್ನು ಹಂಚಬೇಕು. ನನ್ನ ರಥದಲ್ಲಿ ಪೂರ್ವದಿಂದ ಪಶ್ಚಿಮದ ಕಡೆ ನಿರಂತರ ಸಂಚರಿಸಬೇಕು. ಒಂದು ಕ್ಷಣವೂ ನಿಲ್ಲುವುದಿಲ್ಲ. ನಿನಗೆ ಪಾಠ ಹೇಗೆ ಹೇಳಲಿ ಮಗನೇ? ಆದರೆ ಹನುಮಂತನು ತಾಳದೆ ಹಠ ಹಿಡಿದನು. ಅದು ನನಗೆ ಗೊತ್ತಿಲ್ಲ, ನೀವೇ ನನ್ನ ಗುರು, ನೀವೇ ನನಗೆ ಪಾಠ ಹೇಳಬೇಕು. ಅವನ ಅದೆಂಥ ದಿಟ್ಟ ಹಠ, ಅವನ ಕಲಿಕೆಯ ತೀವ್ರ ಆಸೆ ಅದು. ಸೂರ್ಯ ನಾರಾಯಣನು ಕ್ಷಣಕಾಲ ಮೌನದಿಂದ ನಿಂತು ಹನುಮಂತನ ದಿಟ್ಟ ಹಠವನ್ನು ನೋಡಿ ನಗೆ ಬೀರಿ ಹೇಳಿದನು, ಮಗು, ನಿನ್ನ ಹಠ ಅಸಾಧಾರಣ. ಸರಿ, ನಿನ್ನ ಆಸೆ ನನಗೆ ಇಷ್ಟವಾಯಿತು. ಆದರೆ ಒಂದು ಷರತ್ತು ಇದೆ. ನಾನು ಪ್ರತಿ ಮುಂಜಾನೆ ಪೂರ್ವದಿಂದ ಪಶ್ಚಿಮಕ್ಕೆ ರಥ ಸವಾರಿ ಮಾಡುತ್ತಿರುತ್ತೇನೆ. ಇಡೀ ಜಗತ್ತಿಗೆ ಬೆಳಕನ್ನು ಹಂಚುವುದು ನನ್ನ ಕರ್ತವ್ಯವಾಗಿದೆ. ನಾನು ಎಲ್ಲಿ ನಿಲ್ಲುವುದಿಲ್ಲ. ಹೀಗಾಗಿ ನೀನು ನನ್ನೆದುರಿಗೆ ನಿಂತುಕೊಂಡೆ ನಾನು ಪಾಠ ಹೇಳುತ್ತಾ ಸಾಗುವಾಗ ನನ್ನ ಕುದುರೆಗಳ ರಥದ ವೇಗಕ್ಕೆ ಸಮನಾಗಿ ನೀನು ಹಿಂಬದಿಯಿಂದ ಓಡಬೇಕು. ಇದನ್ನು ಕೇಳಿದ ಚಿಕ್ಕ ಹನುಮಂತನ ಕಣ್ಣುಗಳಲ್ಲಿ ಮತ್ತಷ್ಟು ಜ್ವಾಲೆ ಹೊತ್ತಿತು. ಅವನು ಕೈಗಳನ್ನು ಜೋಡಿಸಿ ವಿನಮ್ರವಾಗಿ ಹೇಳಿದನು, ಆಯಿತು ಸೂರ್ಯನಾರಾಯಣ, ನಿಮ್ಮ ಅಪಾರ ಜ್ಞಾನವನ್ನು ನನಗೆ ಕರುಣಿಸಿ ದಯಮಾಡಿ. ನೀವು ಹೇಳಿದಂತೆ ನಾನು ಮನಸ್ಸಿಟ್ಟು ಹೃದಯಪೂರ್ವಕವಾಗಿ ಪಾಠ ಕಲಿಯುತ್ತೇನೆ. ಆ ಕ್ಷಣದಲ್ಲಿ ಗುರು ಶಿಷ್ಯರ ಪವಿತ್ರ ಬಂಧವು ಆರಂಭವಾಗಿ ಬಿಟ್ಟಿತು. ಪ್ರತಿದಿನವೂ ಸೂರ್ಯನಾರಾಯಣನು ತನ್ನ ದಿವ್ಯ ರಥದಲ್ಲಿ ಆಕಾಶ ಮಾರ್ಗವಾಗಿ ಸಂಚರಿಸುತ್ತಿದ್ದನು. ಆ ದಿವ್ಯ ರಥಕ್ಕೆ ಎದುರಾಗಿ ಬಾಲ ಹನುಮಂತನು ನಿರಂತರವಾಗಿ ಓಡುತ್ತಿದ್ದನು. ಸೂರ್ಯನಾರಾಯಣನು ಹೇಳಿದ ಪ್ರತಿಯೊಂದು ಪಾಠವನ್ನು ಮನಸ್ಸಿನಲ್ಲಿ ಬಿತ್ತನೆ ಮಾಡಿದಂತೆ ಹನುಮಂತನು ಅದನ್ನು ಮನನ ಮಾಡಿಕೊಂಡು ಸಾಗುತ್ತಿದ್ದನು. ಅವನ ಹೆಜ್ಜೆಗಳು ಕುದುರೆಗಳ ವೇಗಕ್ಕೆ ಸರಿಹೊಂದಿ ಓಡುತ್ತಿದ್ದವು. ಅವನ ಹೃದಯದಲ್ಲಿ ಮಾತ್ರ ಭಗವಂತನ ನಿತ್ಯ ಧ್ಯಾನ ಮಾಡುತ್ತಿದ್ದನು. ಆ ಮಹಾನ್ ಕ್ಷಣಗಳಲ್ಲಿ ಸೂರ್ಯ ನಾರಾಯಣನು ಅನಿರುದ್ಧನ ದಿವ್ಯ ರೂಪದಿಂದಲೇ ವ್ಯಾಕರಣವನ್ನು ರಚಿಸಿ ಹನುಮಂತನಿಗೆ ಪಾಠ ಹೇಳಿಕೊಡುತ್ತಿದ್ದನು.
ಅದೇ ಕಾರಣದಿಂದ ಹನುಮಂತನು ಜ್ಞಾನ, ವ್ಯಾಕರಣ ಶಕ್ತಿಗಳಲ್ಲಿ ಅಪ್ರತಿಮನಾದನು. ಈ ರೀತಿಯಾಗಿ ಹನುಮಂತನು ಸೂರ್ಯ ನಾರಾಯಣನಿಂದ ಅಪಾರ ಜ್ಞಾನವನ್ನು ಪಡೆದು ವ್ಯಾಕರಣ ಪಂಡಿತನಾದನು. ಸಕಲ ವಿದ್ಯೆಗಳನ್ನು ಕಲಿತು ಕೇವಲ ಬಲಶಾಲಿ ಯೋಧನಷ್ಟೇ ಅಲ್ಲ, ಜ್ಞಾನ ಸಂಪನ್ನ ಮಹಾನ್ ಪಂಡಿತನಾಗಿಯೂ ಬೆಳೆದನು. ಕಾಲ ಕಳೆದಂತೆ ಅವನು ಸುಗ್ರೀವನ ಅಸ್ತ್ರಾಗಾರಕ್ಕೆ ಬಂದನು. ಅಲ್ಲಿ ಅವನಿಗೆ ದೊರಕಿದ ಸ್ಥಾನ ಮಂತ್ರಿಪೀಠ. ಸುಗ್ರೀವನು ಯಾವ ತೀರ್ಮಾನ ತೆಗೆದುಕೊಳ್ಳುವುದಕ್ಕೂ ಮುನ್ನ ಮೊದಲು ಹನುಮಂತನನ್ನು ಕೇಳುತ್ತಿದ್ದನು. ಸುಗ್ರೀವನ ಕಿವಿಯಲ್ಲಿ ಮೊಳಗಿದ ಹನುಮಂತನ ವಾಕ್ಯವೇ ರಾಜ್ಯದ ಅಂತಿಮ ತೀರ್ಮಾನವಾಗ್ತಾ ಇತ್ತು. ಅವನ ಬುದ್ಧಿ, ಅವನ ಯುಕ್ತಿ, ಅವನ ದೃಢ ಸಂಕಲ್ಪವೇ ಸುಗ್ರೀವನ ಶಕ್ತಿಯ ಮೂಲವಾಗಿತ್ತು. ಕಿಷ್ಕಿಂಧೆಯ ಮಹಾರಾಜನಾದ ವಾಲಿ, ಅವನ ತಮ್ಮನು ಸುಗ್ರೀವ, ಇವರು ಇಬ್ಬರು ದೇವೇಂದ್ರನ ಅಮರ ಪುತ್ರರು. ವಾಲಿ ಶಿವಭಕ್ತ. ಅವನ ದೀರ್ಘ ತಪಸ್ಸಿಗೆ ಮೆಚ್ಚಿದ ಭಗವಾನ್ ಶಂಕರನು ವರ ನೀಡಿದನು. ಆ ವರದಿಂದ ವಾಲಿ ಅಪ್ರತಿಮ ಶೂರ, ಅಜೇಯ ಯೋಧನಾದನು. ಆದರೆ ಒಂದು ಸಣ್ಣ ತಪ್ಪು ಕಲ್ಪನೆ ಸಹೋದರರ ಬಾಳನ್ನು ದಹಿಸಿತು. ವಾಲಿಯ ಮನಸ್ಸಿನಲ್ಲಿ ಹುಟ್ಟಿದ ಸಂಶಯ ತಮ್ಮನಾದ ಸುಗ್ರೀವನನ್ನು ಗಡಿಪಾರು ಮಾಡಿತು. ಸುಗ್ರೀವನ ಪತ್ನಿ ರುಮೆಯನ್ನು ತನ್ನ ವಶಕ್ಕೆ ತೆಗೆದುಕೊಂಡ ವಾಲಿ ಸಹೋದರತ್ವವನ್ನು ಶತ್ರುತ್ವವಾಗಿ ಮಾರ್ಪಡಿಸಿದನು. ಅಲ್ಲಿಂದ ಪ್ರಾರಂಭವಾಯಿತು ಸಹೋದರರ ನಡುವಿನ ಅಸಹ್ಯ ವೈರತ್ವ. ಒಂದು ಕುಟುಂಬ ಯುದ್ಧಕ್ಕೆ ಕಾರಣವಾದ ದುಃಖದ ಅಧ್ಯಾಯವಾಗಿದೆ. ಸುಗ್ರೀವನು ಅಗಾಧ ಶಕ್ತಿಯುಳ್ಳ ಅಣ್ಣ ವಾಲಿಗೆ ಹೆದರಿ ತನ್ನ ಸಹಚರರೊಂದಿಗೆ ಆಶ್ರಯ ಪಡೆದನು. ಅವನಿಗೆ ಸುರಕ್ಷಿತ ಸ್ಥಳವಾದುದು ಋಷ್ಯಮೂಕ ಪರ್ವತ. ಅಲ್ಲಿ ವಾಲಿಯ ಪಾದಸ್ಪರ್ಶವೂ ನಡೆಯಲಿಲ್ಲ. ಏಕೆ ಗೊತ್ತಾ? ಋಷ್ಯಮೂಕವೆಂದರೆ ಮತಂಗ ಪರ್ವತ. ಮಹರ್ಷಿ ಮತಂಗ ಮುನಿಗಳು ವಾಲಿಗೆ ಭೀಕರ ಶಾಪ ನೀಡಿದ್ದರು. ವಾಲಿ, ಈ ಪವಿತ್ರ ಪರ್ವತದ ಮೇಲೆ ನೀನು ಕಾಲಿಟ್ಟರೆ ನಿನ್ನ ತಲೆ ಸಾವಿರ ತುಂಡಾಗಲಿ ಎಂದು. ಅಷ್ಟೊಂದು ಶಾಪದಿಂದಲೇ ಪರಾಕ್ರಮಶಾಲಿ ವಾಲಿಯು ಕೂಡ ಋಷ್ಯಮೂಕ ಪರ್ವತದ ಕಡೆ ತಲೆಯಿಟ್ಟು ಮಲಗಲು ಹೆದರಿದನು. ಹೀಗಾಗಿ ಸುಗ್ರೀವನಿಗೆ ಆ ಪರ್ವತವೇ ಜೀವದ ಕೋಟೆಯಾಗಿತ್ತು. ಋಷ್ಯಮೂಕ ಪರ್ವತದಲ್ಲಿ ಸುಗ್ರೀವನು ತನ್ನ ಸ್ನೇಹಿತರಾದ ಹನುಮಂತ ಹಾಗೂ ಇತರರೊಂದಿಗೆ ವಾಸಿಸುತ್ತಿದ್ದನು. ಒಂದು ದಿನ ಪಂಪಾ ಸರೋವರದ ತೀರದಲ್ಲಿ ಇಬ್ಬರು ಅಪರೂಪದ ಯೋಧರು ಸಂಚರಿಸುತ್ತಿರುವುದನ್ನು ಸುಗ್ರೀವನು ಕಂಡನು. ಅವರು ಬಾಣ ಧನುಸ್ಸಿನಿಂದ ಸಜ್ಜರಾಗಿ ಅಸಾಧಾರಣ ತೇಜಸ್ಸಿನಿಂದ ಹೊಳೆಯುತ್ತಿದ್ದರು. ಸುಗ್ರೀವನ ಹೃದಯದಲ್ಲಿ ಸಂಶಯ ಜ್ವಾಲೆಯಾಯಿತು. ಇವರು ವಾಲಿಯ ಕಡೆಯವರೇನೋ, ನನ್ನ ಮೇಲೆ ದಾಳಿ ಮಾಡಲು ಬಂದಿರಬಹುದೇ ಎಂದು ಅವನ ಮನಸ್ಸು ಭಯದಿಂದ ನಡುಗಿತು. ತಕ್ಷಣವೇ ಅವನು ಹನುಮಂತನನ್ನು ಕರೆಯಿಸಿ ಹೇಳಿದನು, ಓ ಹನುಮಂತ, ಹೋಗಿ ನೋಡಿ ಬಾ, ಯಾರು ಇವರು, ಏಕೆ ಬಂದಿದ್ದಾರೆ ಎಂದು. ಹನುಮಂತನು ಸಮೀಪಕ್ಕೆ ಹೋಗಿ ತನ್ನ ದಿವ್ಯ ದೃಷ್ಟಿಯಿಂದ ಅವರನ್ನು ಪರಿಶೀಲಿಸಿದನು. ಆ ದೃಷ್ಟಿ ಹನುಮಂತನ ಹೃದಯಕ್ಕೆ ಸತ್ಯವನ್ನು ಬಿಚ್ಚಿಟ್ಟಿತು. ಅವರು ಶತ್ರುಗಳಲ್ಲ, ಅವರು ದಿವ್ಯರು, ಧರ್ಮ ಸಂರಕ್ಷಕರು, ಯಾವುದೋ ಮಹತ್ ಕಾರ್ಯಕ್ಕಾಗಿ ಬಂದವರು ಎಂದು. ಸೂರ್ಯ ನಾರಾಯಣನು ವ್ಯಾಕರಣ ಪಾಠ ಹೇಳಿಕೊಡುತ್ತಿದ್ದಾಗ ಹನುಮಂತನಿಗೆ ಮತ್ತೊಂದು ಅಮೂಲ್ಯ ವರವನ್ನು ದಾನ ಮಾಡಿದನು. ಯಾರು ಯಾವ ಸ್ವರೂಪದಲ್ಲಿ ಇದ್ದರೂ ಅವರನ್ನು ನಿಜವಾಗಿ ಗುರುತಿಸುವ ದಿವ್ಯ ಶಕ್ತಿಯನ್ನು ಕೊಟ್ಟಿದ್ದನು. ಅದರಿಂದಲೇ ಹನುಮಂತನು ಪಂಪಾ ಸರೋವರದ ತೀರದಲ್ಲಿ ರಾಮನನ್ನು ಕಂಡಾಗ ಅವನಿಗೆ ನಾರಾಯಣ ಸ್ವರೂಪವೇ ದರ್ಶನವಾಯಿತು. ಅವನ ಹೃದಯದಲ್ಲಿ ಸಂಶಯವಿರಲಿಲ್ಲ, ಅವರು ಶತ್ರುಗಳಲ್ಲ, ದಿವ್ಯರು, ಲೋಕ ರಕ್ಷಕರೇ ಎಂದು. ಸುಗ್ರೀವನ ಬಳಿ ಬಂದು ಹನುಮಂತನು ಹೇಳಿದನು, ಇವರು ಸಾಮಾನ್ಯರು ಅಲ್ಲ, ನಾನು ಅವರನ್ನು ಯಾರು ಎಂದು ವಿಚಾರಿಸಿಕೊಂಡು ಬರುತ್ತೇನೆ. ಆ ಮಾತು ಹೇಳಿ ಹನುಮಂತನು ತನ್ನ ಬಾಲಾಂಜನೇಯ ರೂಪದಲ್ಲಿ ಅವರತ್ತ ಬಂದನು. ರಾಮನನ್ನು ನೋಡಿ ಅವನ ದೇಹವನ್ನೆಲ್ಲ ಭಕ್ತಿಯು ಆವರಿಸಿತು. ಭೂಮಿಗೆ ಸಾಷ್ಟಾಂಗ ನಮಸ್ಕರಿಸಿದನು. ಅದು ರಾಮ ಹನುಮಂತರ ದಿವ್ಯ ಮೊದಲ ಭೇಟಿಯ ಕ್ಷಣವಾಗಿತ್ತು. ಹನುಮಂತನು ಸಾಷ್ಟಾಂಗ ನಮಸ್ಕಾರ ಮಾಡಿದಾಗ ರಾಮನು ತಕ್ಷಣವೇ ಅವನ ಭುಜ ಹಿಡಿದು ಮೇಲೆತ್ತಿ ಮೃದುವಾಗಿ ಕೇಳಿದನು, ಯಾರಪ್ಪ ನೀನು? ಹನುಮಂತನು ಕೈಗಳನ್ನು ಜೋಡಿಸಿ ಭಕ್ತಿಯಿಂದ ಉತ್ತರಿಸಿದನು, ಸ್ವಾಮಿ, ನನ್ನ ಹೆಸರು ಹನುಮಂತ. ನಾನು ಕಪಿಗಳ ರಾಜ ಸುಗ್ರೀವನ ಮಂತ್ರಿ. ನೀವು ಯಾರು ಎಂಬುದನ್ನು ತಿಳಿದುಕೊಳ್ಳಲು ನಿಮಗೆ ಭೇಟಿಗಾಗಿ ಬಂದಿದ್ದೇನೆ. ಅವನ ದಿವ್ಯ ದೃಷ್ಟಿಯಿಂದ ಕಂಡ ಚಿತ್ರಣವನ್ನು ವರ್ಣಿಸುತ್ತಾ ಹನುಮಂತನು ಹೇಳಿದನು, ನೀವು ನನಗೆ ಋಷಿಗಳ ತರಹ ಕಾಣಿಸುತ್ತಿದ್ದೀರಿ. ನಿಮ್ಮ ಕುತ್ತಿಗೆಯಲ್ಲಿ ತುಳಸಿಹಾರ ಹೊಳೆಯುತ್ತಿದೆ. ನಿಮ್ಮ ತಲೆಯಲ್ಲಿ ಜಟೆ ಕಟ್ಟಿದ್ದೀರಿ. ಆದರೆ ನಿಮ್ಮ ಕೈಯಲ್ಲಿ ಬಿಲ್ಲುಬಾಣವಿದೆ. ಹನುಮಂತನ ಧ್ವನಿಯಲ್ಲಿ ಭಕ್ತಿ, ವಿನಯ ಮತ್ತು ದಿವ್ಯ ಆಶ್ಚರ್ಯ ತುಂಬಿ ಹರಿಯುತ್ತಿತ್ತು. ಹನುಮಂತನು ಆ ಇಬ್ಬರನ್ನು ನಿಜವಾಗಿ ಗಮನಿಸಿ ಹೇಳಿದನು, ನೀವು ಕಾವಿ ಬಟ್ಟೆ ಧರಿಸಿದ್ದೀರಿ, ಕಾಣುವುದಕ್ಕೆ ಋಷಿಗಳಂತೆ ತೋರುತ್ತೀರಿ. ಆದರೆ ನಿಮ್ಮ ಸೊಂಟದಲ್ಲಿ ಕತ್ತಿಯಿದೆ, ನಡಿಗೆಯಂತೂ ರಾಜರ ನಡಿಗೆ. ಹೀಗಿರುವಾಗ ನೀವು ಯಾರು? ಅದನ್ನು ಕೇಳಿ ಶ್ರೀರಾಮನು ನಗುತ್ತಾ ತಮ್ಮ ಗೆಳೆಯನತ್ತ ತಿರುಗಿ ಹೇಳಿದನು, ಲಕ್ಷ್ಮಣ, ಇವನು ಕೇಳುತ್ತಿದ್ದಾನೆ ನಾವು ಯಾರು ಅಂತ, ನೀನೇ ಹೇಳು. ಆಗ ಲಕ್ಷ್ಮಣನು ಸಾಷ್ಟಾಂಗವಾಗಿ ಹೇಳಿದನು, ನಾವು ಅಯೋಧ್ಯೆಯ ಮಹಾರಾಜ ದಶರಥನ ಮಕ್ಕಳು. ಇವನು ನನ್ನ ಅಣ್ಣ ಶ್ರೀರಾಮಚಂದ್ರ, ನಾನು ಅವನ ತಮ್ಮ ಲಕ್ಷ್ಮಣ. ನಮ್ಮ ತಾಯಿಯ ಆಜ್ಞೆಯಂತೆ ನಾವು ಅರಣ್ಯವಾಸಕ್ಕೆ ಬಂದಿದ್ದೇವೆ. ನಾವು ಕ್ಷತ್ರಿಯರಾದರೂ ಋಷಿಕುಮಾರರಂತೆ ಜೀವನ ನಡೆಸುತ್ತಿದ್ದೇವೆ. ಆ ಕ್ಷಣದಲ್ಲಿ ಹನುಮಂತನ ಹೃದಯದಲ್ಲಿ ಭಕ್ತಿಯ ಪ್ರವಾಹ ಹರಿದು ಹೋಯಿತು. ಹನುಮಂತನು ರಾಮ ಲಕ್ಷ್ಮಣರನ್ನು ನೋಡಿ ವಿನಮ್ರವಾಗಿ ಹೇಳಿದನು, ನಾವು ಕಪಿಗಳಾದರೂ ಕಾಡಿನಲ್ಲಿ ವಾಸಿಸುತ್ತೇವೆ. ಆದರೆ ನಮ್ಮ ರಾಜ ಸುಗ್ರೀವನು ಪರ್ವತಗಳಲ್ಲಿ ವಾಸಿಸುತ್ತಿದ್ದಾನೆ. ಅವರು ನಿಮಗೊಮ್ಮೆ ದರ್ಶನ ಕೊಡಬೇಕೆಂದು ಬಯಸುತ್ತಿದ್ದಾರೆ. ಆದರೆ ಅವರಿಗೆ ಶತ್ರುಗಳ ಭಯವಿದೆ. ಸ್ವಂತ ಅಣ್ಣನಿಂದ ಮೋಸಕ್ಕೊಳಗಾಗಿ ಇಂದು ಅಡಗಿ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಈ ಮಾತುಗಳನ್ನು ಕೇಳಿದ ರಾಮನು ಹನುಮಂತನತ್ತ ನೋಡಿ ನಗುತ್ತಾ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ನೋಡು, ಇವನ ಮಾತುಗಳು ಎಷ್ಟು ಸ್ಪಷ್ಟ. ಕಪಿ ಆದರೂ ಎಂಥ ಶುದ್ಧ ಮನಸ್ಸು, ಎಂಥ ವಾಕ್ಚಾತುರ್ಯ. ಇವನಲ್ಲಿ ಒಂದು ವಿಶೇಷತೆ ತುಂಬಿ ತುಳುಕುತ್ತಿದೆ. ಆ ಕ್ಷಣದಲ್ಲಿ ರಾಮ ಹನುಮಂತನ ಮಧ್ಯೆ ದೈವಿಕ ಬಾಂಧವ್ಯ ಅರಳಿ ಆರಂಭಿಸಿತು. ಎಲ್ಲ ಜ್ಞಾನಿಗಳ ದಾಹ ಹನುಮಂತನಂತೆ ಪಾಠ ಕಲಿಯಬೇಕೆಂಬುದು, ಅವನಂತೆ ಸೇವೆಯಲ್ಲಿ ತೊಡಗಿ ರಾಮದಾಸನಾಗಿಯೇ ಬದುಕಬೇಕೆಂಬುದು. ಒಳ್ಳೆಯ ಗುಣಗಳಲ್ಲಿ ಹನುಮಂತನೇ ಆದರ್ಶ, ವಿನಯದಲ್ಲಿ ಹನುಮಂತನೇ ಶ್ರೇಷ್ಠ, ಶೌರ್ಯ ಮತ್ತು ಪರಾಕ್ರಮದಲ್ಲಿ ಹನುಮಂತನೇ ಅಪ್ರತಿಮ, ಸಾಹಸಗಳಲ್ಲಿ ಹನುಮಂತನೇ ಅದ್ವಿತೀಯ. ಹನುಮಂತನು ಕೇವಲ ವಾನರನಲ್ಲ, ಅವನು ಜ್ಞಾನ, ಭಕ್ತಿ ಮತ್ತು ಶುದ್ಧಿಯ ದಿವ್ಯರೂಪ. ಆದ್ದರಿಂದಲೇ ಇವನು ಜಗತ್ತಿನ ಅಜರಾಮರ ಪೌರುಷದ ಪ್ರತೀಕನಾಗಿದ್ದಾನೆ. ಹಿಂದೂ ಪುರಾಣಗಳಲ್ಲಿ ಹನ ಎಂಬ ಶಬ್ದಕ್ಕೆ ಜ್ಞಾನವೆಂಬ ಅರ್ಥವಿದೆ. ಆದ್ದರಿಂದಲೇ ಹನುಮಾನ್ ಎಂದರೆ ಮಹಾಜ್ಞಾನಿ, ವಿವೇಕಿಯ, ನಿಷ್ಠಾವಂತ ಹಾಗೂ ಪ್ರೇಮಮೂರ್ತಿ ಎಂದು. ಉತ್ಕೃಷ್ಟ ಗುಣಗಳಾದ ಶೌರ್ಯ, ಸೇವಾಭಾವ, ಭಕ್ತಿ ಇವುಗಳ ಅಧಿದೇವತೆ ಹನುಮಂತನೇ. ಅವನು ಕೇವಲ ವಾನರನಲ್ಲ, ರಾಕ್ಷಸರನ್ನು ಜಯಿಸಿ, ಅನ್ಯಾಯವನ್ನು ಅಳಿಸಿ, ವಂಚನೆ ಹಾಗೂ ಅತ್ಯಾಚಾರಗಳನ್ನು ದೂರ ಮಾಡಿ ಧರ್ಮವನ್ನು ಸ್ಥಾಪಿಸಲು ಬಂದ ಪರಮೇಶ್ವರನ 12ನೇ ಅವತಾರನೆಂದು ಪುರಾಣಗಳು ವಿವರಿಸುತ್ತವೆ. ಹನುಮಂತನಲ್ಲಿ ಜ್ಞಾನವೂ ಇದೆ, ಅದಕ್ಕಿಂತಲೂ ದೊಡ್ಡದು ಭಕ್ತಿ. ಆ ಭಕ್ತಿಯೇ ಅವನನ್ನು ಜಗತ್ತಿನಲ್ಲಿ ಅಜರಾಮರನಾಗಿ ಮಾಡಿದೆ. ಮಹಾಕಾವ್ಯಗಳಲ್ಲಿ ಹನುಮಂತನು ಅತಿರಥಿ, ಮಹಾರಥಿ ಎಂದು ಹೊಗಳಲ್ಪಟ್ಟಿದ್ದಾನೆ. ಅತಿರಥಿ ಮಹಾರಥಿ ಎಂದರೆ ಏನು ಗೊತ್ತೇ? ಒಂದೇ ಸಮಯದಲ್ಲಿ 12 ಮಹಾರಥಿಗಳನ್ನು ಎದುರಿಸಿ ಹೋರಾಡಬಲ್ಲ ಶೌರ್ಯವಂತ. ಅವನ ಅಪಾರ ಶಕ್ತಿಯಿಂದಲೇ ಲಂಕೆಯ ರಾವಣನ ಕುಟುಂಬವೇ ನಡುಗಿ ಹೋಗಿತ್ತು. ಅವನ ತೇಜಸ್ಸಿನಿಂದಲೇ ಜಯ ಸಾಧ್ಯವಾಯಿತು. ಹನುಮಂತನಿಲ್ಲದೆ ರಾಮಾಯಣವೇ ಅಪೂರ್ಣ. ಅವನ ಕೃಪೆಯೊಂದೇ ಸಾಕು, ಶನಿದೇವನ ಪ್ರಭಾವವೂ ಹತ್ತಿರ ಬರಲಾರದೆಂಬ ನಂಬಿಕೆಯಿದೆ. ಅಂತಹ ಅಜೇಯ, ಅಪ್ರತಿಮ, ಅದ್ಭುತ ಹನುಮಂತನೇ ನಮ್ಮ ಹೃದಯಗಳಲ್ಲಿ ಸದಾ ವಾಸನಾಗಿದ್ದಾನೆ.